ನಿಮಗೆ ಇವತ್ತು ಸೀಮೆ ಜಾಲಿ ಗಿಡ ತೋರಿಸ್ತಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದೇ ಸೀಮೆ ಜಾಲಿ ಗಿಡ. ಇದು ಇನ್ನೇನಿಲ್ಲ, ಅದೇಟ್ಗದೆ ಬೆಳ್ಕೊಳ್ಳುತ್ತೆ. ಅದು ಈ ಕಳ್ಳೆ ಗಿಳ್ಳೆ ಹಾಕ್ದಾಗೆಲ್ಲ ಅಂಥ ಜಾಗದಲ್ಲೆಲ್ಲ ಬೆಳ್ಕೊಳ್ಳುತ್ತೆ. ನೋಡ್ರಿ, ಇಲ್ಲಿ ದೊಡ್ಡದಾಗೈತೆ. ಹೆಂಗಂತಂದರೆ ಇದು ಗಿಡದಿಂದ ದೊಡ್ಡ ಮರನೇ ಆಗ್ಬಿಡುತ್ತೆ. ಇಲ್ಲಿ ನೋಡ್ರಿ, ಹೂವು ನೋಡ್ರಿ, ಅದರದ್ದು ಹೂವು ಮತ್ತು ಕಾಯಿ. ಹೂವು ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ, ಒಂಥರ ಚೆನ್ನಾಗಿದೆ ಹೂವು. ವಾವ್, ಇದೇ ಸೀಮೆ ಜಾಲಿ ಗಿಡ. ನಮ್ಮೂರಲ್ಲಂತೂ ತುಂಬ ಬೆಳ್ಕೊಂಡ್ಬಿಟ್ಟಿದೆ. ಆಮೇಲೆ ಅದ್ರ ಕಾಯಿ ನೋಡಿ. ಇದರಿಂದ ಇನ್ನೇನು ಉಪಯೋಗ ಅಂತಂದರೆ, ಈ ಸೀಮೆ ಜಾಲಿ ಕಾಯಿನ ಈ ಮೇಕೆಗಳಿಗೆಲ್ಲ ಕಿತ್ತಾಕ್ತಾರೆ. ಆಮೇಲೆ ಮೇಕೆ ತಿಂತವೆ ಸಿಕ್ಕಿದಾಗ. ಅದು ಬಿಟ್ಟರೆ ಸೀಮೆ ಜಾಲಿ ಗಿಡನ ಕಾ ಕಳ್ಳೆಗೆ ಬಳಸ್ಕೊಳ್ತೀವಿ. ಅದು ಬಿಟ್ಟ ಮೇಲೆ ನನಗಿನ್ನು ಇದು ಇನ್ನೇಂತಕ್ಕೆ ಬಳಸಿರೋದು ನೋಡಿಲ್ಲ. ಕಳ್ಳೆಗೆಲ್ಲ ಒಟ್ಟಿನಲ್ಲಿ ಒಳ್ಳೆ ಈ ಹೊಲದ ಹೊಲಕ್ಕೆಲ್ಲ ಕಳೆ ಹಾಕೋದಕ್ಕೆ ಒಳ್ಳೆ ಚೆನ್ನಾಗಿ ಯೂಸ್ ಆಗುತ್ತೆ. ಬೆನಿಫಿಟ್ಸ್ ಇದೆ ಆ ಥರ ಸೀಮೆ ಜಾಲಿ ಗಿಡಕ್ಕೆ. ಸೊ ಇದಿಷ್ಟು. ಇದನ್ನು ಇನ್ನೂ ಏನಾದರೂ ಬೇರೆ ಹೆಸರಲ್ಲಿ ಕರೀತಾರೆ ಏನೋ ಗೊತ್ತಿಲ್ಲ, ನಮ್ಮೂರಲ್ಲಿ ಮಾತ್ರ ಸೀಮೆ ಜಾಲಿ ಗಿಡ ಅಂತ ಕರೀತಾರೆ. ನೋಡ್ಕೊಳ್ಳಿ, ಇದೇ ಸೀಮೆ ಜಾಲಿ ಗಿಡ. ಫುಲ್ಲು ತೋರಿಸ್ತೀನಿ ನೋಡಿ ಗಿಡನ. ಅದು ಗಿಡ ಆಲ್ರೆಡಿ ಮರ ಆಗಿಬಿಟ್ಟಿದೆ ನೋಡಿ ಹೇಗಿದೆ ಅಂತ. ಮಸ್ತ್ ಬೆಳ್ಕೊಂಬಿಟ್ಟಿದೆ ಇಲ್ಲೆಲ್ಲ ನೋಡ್ರಿ. ಅಲ್ಲೊಂದು ಗಿಡ, ಅಲ್ಲೊಂದು ಮರನೇ ಆಗೈತೆ. ಮರ ಅಂದರೆ ಆ ರೇಂಜಿಗೆ ಐತೆ. ಇಲ್ಲಿ ನೋಡ್ರಿ, ಇದೆಲ್ಲ ಒಂದು ನಮ್ಮೂರಲ್ಲಿ ತುಂಬ ಉದ್ದಕ್ಕೆ ದೊಡ್ಡದಾಗಿ ಬೆಳ್ಕೊಂಬಿಟ್ಟಿತ್ತು. ಅದು ಊರ ಮಧ್ಯದಲ್ಲೇ ಕಡ್ದಾಕ್ಬಿಟ್ರು. ಇದೇ ಸೀಮೆ ಜಾಲಿ ಗಿಡ. ಈ ವಿಡಿಯೋ ಇಷ್ಟ ಆಗಿದ್ದು ಸೀಮೆ ಜಾಲಿ ಗಿಡನ ತೋರಿಸೋದ್ರ ಬಗ್ಗೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.